ಓಂ ಸಮರ್ಥ ಸದ್ಗುರು ಶ್ರೀ ಸಾಯಿನಾಥಾಯ ನಮಃ. ಶ್ರೀ ಸಾಯಿಲೀಲಾಮೃತ ಅಧ್ಯಾಯ ನಾಲ್ಕು. ಭಕ್ತ ಸುಲಭನು. ಭಕ್ತರಿಗೆ ಇಹಪರ ಶ್ರೇಯಸ್ಸನ್ನು ಪ್ರಸಾದಿಸಲು ಸುಲಭವೇ ಬಂದಿರುವರಾಗಿ ಬಾಬಾ ಹೇಳುತ್ತಿದ್ದರು. ಐಹಿಕ ಕೋರಿಕೆಗಳಿಂದೊಂದಿಗೆ ಬಾಬಾರನ್ನು ದರ್ಶಿಸಬಾರದೆಂದು ಹೇಳುತ್ತಿದ್ದ ಭಕ್ತನೊಂದಿಗೆ, ಹಾಗ ಹೇಳಬೇಡ, ನನ್ನ ಬಳಿಗೆ ಎಲ್ಲರೂ ಮೊದಲು ಹಾಗೆಯೇ ಬರುವರು. ಕಷ್ಟಗಳು ಕೋರಿಕೆಗಳು ತೀರಿ ಜೀವನದಲ್ಲಿ ಒಂದು ಸ್ಥಾಯಿದಲ್ಲಿ ಸ್ಥಿತ ಸ್ಥಿರವಾದ ಅನಂತರ ನನ್ನನ್ನು ಅನುಸರಿಸಿ ಸನ್ಮಾರ್ಗಕ್ಕೆ ಬರುವರು ಎಂದರು. ಆದ್ದರಿಂದಲೇ ಶ್ರೀ ಸಾಯಿನಾಥರು ಭಕ್ತ ಸುಲಭರು. ಭಕ್ತರಿಗೆ ಯಾವ ರೀತಿಯ ಕಠೋರ ನಿಯಮವನ್ನು ಇರಿಸದೆ ದರ್ಶನ ಮತ್ತು ಸ್ಮರಗಳ ಸ್ಮರಗಳಿಂದಲೇ ಪ್ರಸನ್ನರಾಗುವರು. ರೇಗೆ ಎಂಬ ಭಕ್ತನು ಉಚ್ಚ ನ್ಯಾಯಾಲ ಉಚ್ಚ ನ್ಯಾಯಾಲಯಾದಿ ನ್ಯಾಯಾಧೀಶನಾಗಿ ಕರ್ತವ್ಯ ನೆರ ನೆರ ನೆರವೇರಿಸಿದನು. ಉಪನಯನವಾದ ಅಂತ ಅನಂತರ ಅವನು ಆಸನ ಪ್ರಾಣಾಯಾಮದೊಂದಿಗೆ ಸೂರ್ಯನ ಬಿಂಬ ಮಧ್ಯದಲ್ಲಿ ಶ್ರೀಮನ್ನಾರಾಯಣ ಇರುವಂತೆ ಧ್ಯಾನಿಸುತ್ತಿದ್ದನು. ಅವನಿಗೆ ಹತ್ತೊಂಬತ್ತು ನೂರ ಹತ್ತರಲ್ಲಿ ಒಂದೇ ರಾತ್ ಒಂದು ರಾತ್ರಿ ಮೂರು ಕನಸುಗಳು ಬಂದವು. ಅವನು ತನ್ನ ಶರೀರದಿಂದ ಹೊರಬಂದು ಎದುರಲ್ಲಿ ಎದುರಿನಲ್ಲಿ ಶ್ರೀಮನ್ನಾರಾಯಣ ನೋಡುತ್ತಿರುವನು. ಎರಡು. ಈ ಬಾರಿ ಶ್ರೀಮನ್ನಾರಾಯಣನು ತನ್ನ ಪಕ್ಕದಲ್ಲಿ ಇದ್ದ ಒಬ್ಬ ವ್ಯಕ್ತಿಯನ್ನು ತೋರಿಸಿ, ಈ ಶಿರಡಿ ಸಾಯಿ ನಿನ್ನವನು, ಇವರನ್ನು ಆಶಿಸು ಎಂದನು. ಮೂರು. ಅವನು ಗಾಳಿಯಲ್ಲಿ ತೇಲಿ ಒಂದು ಗ್ರಾಮವನ್ನು ಸೇರಿದನು. ಅಲ್ಲೊಬ್ಬ ವ್ಯಕ್ತಿ ಕಂಡು ಅದು ಶಿರಡಿ ಎಂದು ಹೇಳಿ ರೇಗೆಯನ್ನೊಂದು ಮಸೀದಿಗೆ ಕರೆದೊಯ್ದನು. ಅಲ್ಲಿ ಶ್ರೀ ಸಾಯಿನಾಥರ ಮಹಾರಾಜರು ಕಾಲುಗಳನ್ನು ಚಾಚಿಕೊಂಡು ಕುಳಿತಿರುವರು. ರೇಗೆ ನಮಸ್ಕರಿಸುತ್ತಲೇ ಬಾಬಾರವರು ಎದ್ದು ನಿಂತು ಅವನನ್ನು ಆಲಂಗಿಸಿಕೊಂಡು, ನೀನು ನನ್ನ ದರ್ಶನಕ್ಕೆ ಬಂದೆಯಾ? ನಾನೇ ನಿನಗೆ ಋಣಿಯಾಗಿ ಇರುವನು, ನಾನೇ ನಿನ್ನ ಬಳಿ ಬರಬೇಕು ಎಂದು ರೇಗೇನೆ ನಮಸ್ಕರಿಸಿದನು. ಅನಂತರ ಕೆಲ ಕಾಲಕ್ಕೆ ಅವನು ಶಿರಡಿಗೆ ಹೋಗಿ ಬಾಬಾರಿಗೆ ನಮಸ್ಕರಿಸಿದಂತೆಯೇ ಬಾಬಾ, ಅರೆ ಮನುಷ್ಯನನ್ನು ಪೂಜಿಸುವುದು ಏನು ಎಂದು ಅವನ ಸಂಶಯ ವೃತ್ತಿಯ ಮೇಲೆ ಸರಿಯಾದ ಪೆಟ್ಟು ಕೊಟ್ಟರು. ಸ್ವಪ್ನದಲ್ಲಿ ಕಂಡಂತೆ ತನ್ನನ್ನು ಹತ್ತಿರಕ್ಕೆ ಕರೆದುಕೊಳ್ಳಲವೆಂದು ನಿರಾಶೆ ಹೊಂದಿ ಮಧ್ಯಾಹ್ನ ಬಾಬಾ ಒಬ್ಬರೇ ಇರಲು ಅವರನ್ನು ರೇಗೆ ದರ್ಶಿಸಿದನು. ಆಗ ಅವರು ರೇಗೆಯನ್ನು ಬಿಗಿದಪ್ಪಿಕೊಂಡು, ನೀನು ನನ್ನವನು, ಹೊಸ ಹೊಸಬರ ಮುಂದೆ ಮಕ್ಕಳನ್ನು ಹತ್ತಿರ ಕರೆದುಕೊಳ್ಳವು ಎಂದರು. ಅವನ ಕನಸು ನಿಜವಾಯಿತು. ಅವನ ಇಷ್ಟದೈವ ಅವನಿಗೆ ಸದ್ಗುರುವನ್ನು ತೋರಿಸಿದನು. ರೇಗೆಯ ಆನಂದಕ್ಕೆ ಪಾರವೇ ಇಲ್ಲದಂತಾಯಿತು. ಅವನು ಹತ್ತೊಂಬತ್ತು ನೂರ ಹದಿನೈದರಲ್ಲಿ ರಾಮನವಮಿಗೆ ಒಂದು ಮಸ್ಲಿನ್ ವಸ್ತ್ರವನ್ನು ಕೊಟ್ಟು ಕಂಡು ಶಿರಡಿಯನ್ನು ಸೇರಿದನು. ಸಹಜವಾಗಿ ಬಾಬಾ ಭಕ್ತಿರುವ ಭಕ್ತರಿಗೆ ಕೊಡುವ ವಸ್ತ್ರಗಳನ್ನು ಭಕ್ತರಿಗೆ ಪ್ರಸಾದವಾಗಿ ಹಿಂದಿರುಗಿ ಕೊಡುತ್ತಾರೆ. ಆದರೆ ತಾನೀಗ ತಾನೀವ ಈ ವಸ್ತ್ರವನ್ನು ಅವರೇ ಇರಿಸಿಕೊಳ್ಳಬೇಕು ಎಂದುಕೊಂಡು ರೇಗೆ ಅದನ್ನು ರಹಸ್ಯವಾಗಿ ಬಾಬಾರ ಆಸನದ ಕೆಳಗೆ ಇರಿಸಿದನು. ಬಾಬಾ ಎಲ್ಲರೂ ಇತ್ತ ವಸ್ತ್ರಗಳನ್ನು ಅವರಿಗೆ ಹಿಂದಿರುಗಿಸಿ ಎದ್ದು ನಿಂತು ಆಸನವನ್ನು ಕೊಡುವಿ ಕೊಡುವಿ ಎಂದರು. ಆಗ ಅದರಿಂದ ಹೊರಬಿದ್ದ ಆ ಮಸ್ಲಿನ್ ವಸ್ತ್ರವನ್ನು ಹೊದ್ದುಕೊಂಡು, ಇದು ನನ್ನದು, ನಾನು ಹೊದ್ದುಕೊಂಡರೆ ಚೆನ್ನಾಗಿರುವುದಿಲ್ಲವೇ ಎಂದು ಅವನತ್ತ ನೋಡಿ ಅಂದವಾದ ನಗೆ ಬೀರಿದರು. ಹಾಗೆಯೇ ಒಂದು ಗುರುಪೌರ್ಣಿಮೆಯ ದಿನ ಭಕ್ತರೆಲ್ಲರೂ ಬಾಬಾರಿಗೆ ಮಾಲೆಗಳನ್ನು ಹಾಕುತ್ತಿದ್ದರು. ತಾನು ಏನೂ ತರದ ಕಾರಣ ರೇಗೆ ಮನಸ್ಸು ನೊಂದುಕೊಂಡಾಗ ಬಾಬಾ ತಮ್ಮ ಕೊರಳಲ್ಲಿಯ ಮಾಲೆಗಳೆಲ್ಲವನ್ನೂ ಅವನಿಗೆ ತೋರಿಸಿ, ಇವೆಲ್ಲವೂ ನಿನ್ನವೇ ಎಂದರು. ಒಂದು ದಿನ ಮಧ್ಯಾಹ್ನ ರೇಗೆಯನ್ನು ಮಸೀದಿಗೆ ಕರೆ ಕರೆಸಿಕೊಂಡು ಬಾಬಾ ಪ್ರೇಮಪೂರಿತವಾಗಿ, ನನ್ನ ಖಜ ಖಜಾನೆಯ ಕಿಳಿಕೆಯನ್ನು ನಿನ್ನ ಕೈಯಲ್ಲಿ ಇಟ್ಟಿದ್ದೇನೆ, ನಿನಗೇನು ಬೇಕೋ ಕೋರಿಕೋ, ಕೊಡುವೆನು ಎಂದರು. ರೇಗೆ ವಿವೇಕಯುತವಾಗಿ, ಎಲ್ಲ ಜನ್ಮಗಳಲ್ಲಿಯೂ ನೀವು ನನ್ನ ಜೊತೆಯಾಗಿ ಇರಬೇಕು ಎಂದು ಕೋರಿದನು. ಆಗ ಶ್ರೀ ಸಾಯಿನಾಥರು ತಪ್ಪದೇ ಇರುವೆನು ಎಂದು ಸಂತೋಷದಿಂದ ಅವನ ಬೆನ್ನು ತಟ್ಟಿದರು. ಅಂದಿನಿಂದ ಅವನಿಗೆ ಯಾವಾಗಲೂ ಬಾಬಾ ತನ್ನ ಬಳಿ ಇದ್ದ ಬಳಿ ಇದ್ದಂತೆಯೇ ಭಾಸವಾಗುತ್ತಿತ್ತು. ಅವನ ಮಗ ಮಗು ಮರಣಪ್ಪಿದಾಗ ರೇಗೆ ಎದುರು ರೇಗೆ ಎದುರು ಶ್ರೀ ಸಾಯಿ ಪ್ರತ್ಯಕ್ಷರಾಗಿ, ನಿನಗೆ ನಾನು ಬೇಕೋ ಅಥವಾ ಮಗು ಬೇಕೋ? ಮಗು ಬೇಕೆಂದರೆ ಬದುಕಿಸ್ತೇನೆ, ಆದರೆ ನಮ್ಮಿಬ್ಬರ ಮಧ್ಯೆ ಯಾವ ಸಂಬಂಧವೂ ಇರದು, ನಿನಗೆ ಮತ್ತೆ ಮಕ್ಕಳಾಗುವರು ಎಂದರು. ಆಗ ರೇಗೆ, ನಮಗೆ ನೀವೇ ಬೇಕು ಎಂದನು. ಹಾಗಾದಲ್ಲಿ ಶೋಕಿಸಬೇಡ ಎಂದು ಬಾಬಾ ಅದೃಶ್ಯರಾದರು. ಬಲ್ವಂತ ನಾಚ್ನೆ ಮೊದಲ ಬಾರಿ ಶಿರಡಿಗೆ ಹೊರಟಾಗ ದಾರಿಯಲ್ಲಿ ಒಬ್ಬ ಸ್ಟೇಷನ್ ಮಾಸ್ಟರನು ಭೇಟಿಯಾಗಿ ಸಾಯಿ ಕೇವಲ ಮೋಸಗಾರ ಎಂದು ಹೇಳುತ್ತಿದ್ದಂತೆಯೇ ನಾಚ್ನೆ ಮನಸ್ಸು ವಿಕಲಗೊಂಡಿತು. ಅವನು ಶಿರಡಿಯ ಸೇರುವ ವೇಳೆಗೆ ಶ್ರೀ ಸಾಯಿನಾಥರು ಲೆಂಡಿ ತೋಟದಿಂದ ಹಿಂದಿರುಗುತ್ತಲೂ ನಾಚ್ನೆಯನ್ನು ನೋಡಿ, ಮಮಲ್ತೇದಾರನಿಗೆ ಹೇಳದಾಗಿ ಬಂದಿರುವೆಯೇಕೆ? ಹೀಗೆಂದೂ ಮಾಡಬೇಡ ಎಂದರು. ಆ ಮಾತು ನಿಜವೇ. ನಾಚ್ನೆ ಅಲ್ಲಿ ತಂಗಿದ್ದ ಮೂರು ದಿನಗಳಲ್ಲಿ ಇಂತಹ ಅನೇಕ ಅನೇಕ ಲೀಲೆಗಳನ್ನು ಸಾಕ್ಷಿಯ ಲೀಲೆಗಳಿಗೆ ಸಾಕ್ಷಿಯಾದನು. ಅವನಿಗೆ ಶ್ರೀ ಸಾಯಿನಾಥರಲ್ಲಿ ವಿಶ್ವಾಸ ಬೇರೂರಿತು. ಅವನು ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಶಿರಡಿಗೆ ಹೊರಟಾಗ ಸಾಮಂತ್ ಎಂಬ ವ್ಯಕ್ತಿ ಶ್ರೀ ಸಾಯಿಗೆ ಸಮರ್ಪಣೆ ಮಾಡೆಯೆಂದು ಒಂದು ತೆಂಗಿನಕಾಯಿ ಮತ್ತು ಎರಡು ಕಾ ಎರಡು ಆಣೆಯನ್ನು ಇತ್ತನು. ನಾಚ್ನೆ ತೆಂಗಿನಕಾಯಿ ಶ್ರೀ ಬಾಬಾರವರಿಗೆ ಸಮರ್ಪಿಸಿದನಾದರೂ ದಕ್ಷಿಣೆ ಸಮರ್ಪಿಸುವುದು ಮರೆತನು. ಅವನು ಹಿಂದಿರುಗುವ ಸಮಯದಲ್ಲಿ ಶ್ರೀ ಸಾಯಿ, ಒಳ್ಳೆಯದು, ಹೋಗಿ ಬಾ, ಆದರೆ ಆ ಬಡಬ್ರಾಹ್ಮಣನಿತ್ತ ಎರಡು ಆಣೆಗಳನ್ನು ಕೊಡ ಕೊಡಲಿಲ್ಲವಲ್ಲ ಏಕೆ? ಒಪ್ಪಿಕೊಂಡ ಕೆಲಸವನ್ನು ಸರಿಯಾಗಿ ಮಾಡು, ಇಲ್ಲದಿದ್ದಲ್ಲಿ ಒಪ್ಪಿಕೊಳ್ಳಬೇಡ ಎಂದರು. ಆಗ ನಾಚ್ನೆ ಅವುಗಳ ತಂದು ಸಮರ್ಪಿಸಿದನು. ಶ್ರೀ ಸಾಯಿನಾಥರನ್ನು ದೀರ್ಘಕಾಲ ಸೇವಿಸಿದ ಶ್ರೀಮತಿ ಚಾಂದ್ರಾಬಾಯಿ ಬೋರ್ಕರ್ ಹೀಗೆ ಹೇಳಿರುವರು: ನಮ್ಮವರು ಹತ್ತೊಂಬತ್ತು ನೂರ ಒಂಬತ್ತರಲ್ಲಿ ಪಂಡರಾಪುರದಲ್ಲಿದ್ದರು. ಆಗ ನಾನು ಶಿರಡಿಗೆ ಭೇಟಿಯಾಗಿದ್ದೆನು ಭೇಟಿಯಿತ್ತೆನು. ಒಂದು ದಿನ ಬಾಬಾ, ಅಮ್ಮ, ನೀನು ತಕ್ಷಣವೇ ಪಂಡರಾಪುರಕ್ಕೆ ತೆರಳು, ನಾನು ನಿನ್ನ ಜೊತೆಯೇ ಇರುವನು, ನನಗೆ ರೈಲಿನ ಅವಶ್ಯಕವೂ ಇಲ್ಲ ಎಂದರು. ನಾನು ಮತ್ತೊಬ್ಬರೊಂದಿಗೆ ಹೊರಟು ಸೇರುವ ಹೊತ್ತಿಗೆ ನಮ್ಮವರು ಅಲ್ಲಿನ ಕೆಲ್ಸ ಕೆಲಸವ ಬಿಟ್ಟು ಎಲ್ಲಿಗೋ ಹೊರಟು ಹೋಗಿದ್ದರು. ನನ್ನ ಬಳಿಯಿದ್ದ ಹಣದಿಂದ ಮತ್ತೆ ಕುರುದ್ವಾಡಿಯ ಸೇರಿ ಕುರುದ್ವಾಡಿಯ ಸೇರಿ ದಿಕ್ಕು ತೋರದೆ ರೈಲ್ವೆ ನಿಲ್ದಾಣದಲ್ಲಿ ಕುಳಿತನು. ಒಬ್ಬ ಫಕೀರು ಬಂದು, ಏನಾಲೋಚಿಸುತ್ತಿರುವೆ? ತಕ್ಷಣವೇ ಹೊರಡು. ನಿಮ್ಮ ಯಜಮಾನರು ದೌಂಡ್ ರೈಲ್ವೆ ನಿಲ್ದಾಣದಲ್ಲಿ ಇದ್ದಾರೆ ಎಂದನು. ನನ್ನ ಬಳಿ ಖರ್ಚಿಗೆ ಹಣವೇ ಇಲ್ಲವೆಂದರೆ ಅವನು ಮೂರು ಟಿಕೆಟ್ಟುಗಳನ್ನು ಕೊಟ್ಟನು. ನಾವು ದೌಂಡ್ ಸೇರುವ ಒಳಗೆ ಸರಿಯಾಗಿ ನಮ್ಮವರು ತೂಗುಡಿಸುತ್ತಿರಲು ಕನಸಿನಲ್ಲಿ ಫಕೀರರ ಕಂಡು, ನನ್ನ ತಾಯಿಯನ್ನು ಅಶ್ರದ್ಧೆಗೈಯಬೇಡ, ಈಗ ರೈಲಿನಲ್ಲಿ ಬರುವಳು ಎಂದರಂತೆ. ನಮ್ಮವರು ನನ್ನೆದುರು ನನ್ನೆದುರುಗೊಂಡು ನನ್ನನ್ನು ಕರೆದೊಯ್ದರು. ನನ್ನ ಬಳಿಯಿದ್ದ ಶ್ರೀ ಸಾಯಿನಾಥರ ಪಟವನ್ನು ನೋಡಿ ತಮಗೆ ಕನಸಿನಲ್ಲಿ ದರ್ಶನವಿತ್ತ ಮಾರ್ಗದರ್ಶನ ಮಾಡಿದ್ದು ಶ್ರೀ ಸಾಯಿನಾಥರೇ ಎಂದು ತಿಳಿಸಿದರು. ನಾನು ನಲವತ್ತು ವರ್ಷಗಳವರೆಗೂ ಗರ್ಭ ಧರಿಸಲಿಲ್ಲ. ಬಾಬಾ ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ಒಂದು ಬಾರಿ, ತಾಯಿ, ನಿನಗೇನು ಬೇಕು ಎಂದರು. ನಿಮಗೆ ತಿಳಿದೇ ಎಂದನು. ಆಗವರೇ ಆಗವರು ಸರಿ ಎಂದರು. ತರುವಾಯ ಮೂರು ವರ್ಷಗಳಿಗೆ ನನಗೆ ಋತುಸ್ರಾವ ನಿಂತಿತು. ಆ ವಯಸ್ಸಿನಲ್ಲಿ ಗರ್ಭವಿಲ್ಲವೆಂದು, ಅದು ಗಡ್ಡೆ ಎಂದು ವೈದ್ಯರು ಹೇಳ ಹೇಳದರಾದರೂ ನಾನು ಹತ್ತು ತಿಂಗಳವರೆಗೂ ಶಸ್ತ್ರಚಿಕಿತ್ಸೆ ಮಾಡಿಕೊಳ್ಳಲೆಂದನು. ವಿಚಿತ್ರ, ನನಗೆ ಸಕಾಲದಲ್ಲಿ ಸುಖಪ್ರಸವ ಆಯಿತು. ಹಾಗೆಯೇ ಮತ್ತೊಮ್ಮೆ ಕನಸಿನಲ್ಲಿ ಬಾಬಾ, ನಿನ್ನ ರಾಮನನ್ನು ಕರೆದೊಯ್ಯುವೆನು, ನೀನು ಧೈರ್ಯದಿಂದ ಧೈರ್ಯದಿಂದ ನಿನ್ನ ವಿಧಿಗಳನ್ನು ನಿರ್ವಹಿಸು ಎಂದರು. ಬಾಬಾ ಹೇಳಿದಂತೆಯೇ ಚಾತುರ್ಮಾಸದಲ್ಲಿ ನಮ್ಮವರಿಗೆ ಪ್ರಮಾದಕರವಾದ ಜ್ವರ ಬಂದಿತು. ನಮ್ಮವರ ಕೋರಿಕೆಯ ಪ್ರಕಾರ ಚಾತುರ್ಮಾಸ ಪೂರ್ಣಗೊಳ್ಳುವವರೆಗೂ ನಮ್ಮವರನ್ನು ಉಳಿಸಲೆಂದು ಬಾಬಾರನ್ನು ಕೋರಿದೆನು. ಚಾತುರ್ಮಾಸ ಪೂರ್ಣಗೊಂಡ ಎಳೆಯನೇ ದಿನ ಏಳನೇ ದಿನ ನಮ್ಮವರು ಚಹಾ ಕುಡಿದು ವಿಷ್ಣು ಸಹಸ್ರನಾಮ ಮತ್ತು ಆರತಿಯನ್ನು ಕೇಳಿ ಓದಿಸಿಕೊಂಡು ಶ್ರವಣಗೈದರು. ವೈದ್ಯರು ಪ್ರಮಾದ ತಪ್ಪಿಸ ತಪ್ಪಿದೆಯಂತ ಅಂದರು. ಆದರೆ ನನಗೆ ಬಾಬಾ ಹೇಳಿದ್ದು ಸ್ಮರಣೆಗೆ ಬಂದು ಗಂಗೆಯ ಬಾಯಿಯಲ್ಲಿ ಹಾಕಿದೆನು. ಅವರು ಶ್ರೀರಾಮ ಎಂದು ಕಣ್ಣು ಮುಚ್ಚಿದರು. ಅಂದರೆ ಭಕ್ತಿಯ ಮೇಲಿನ ಪ್ರೇಮೆಯಿಂದ ಶ್ರೀ ಸಾಯಿನಾಥರು ಆಕೆಯ ಗಂಡನನ್ನು ಅನುಗ್ರಹಿಸಿದಂತಾಯಿತು. ಅನ್ ಅನ್ವರ್ ಖಾನ್ ಖಾಜಿ ಅಹಮದ್ನಗರ್ ಶ್ರೀ ಸಾಯಿನಾಥರನ್ನು ದರ್ಶಿಸಿ ತೇಲಿಕಾಕೂಟ್ ಎಂಬ ಸ್ಥಳದಲ್ಲಿ ಒಂದು ಮಸೀದಿಯನ್ನು ಪುನರುದ್ಧಾರಣಗೈಯಲು ಹಣವನ್ನು ಕೋರಿದನು. ಬಾಬಾ ಅವನಿಗೆ, ಆ ಮಸೀದಿ ಯಾರಿಂದಲೂ ಧನ ಸ್ವೀಕರಿಸುವುದಿಲ್ಲ, ಅದೇ ನೀಡುವುದು. ಆ ಮಸೀದಿಯ ನಿಂಬಾರಿನ ಕೆಳಗೆ ಮೂರಡಿಗಳಷ್ಟು ಅಗೆದರೆ ನಿಧಿ ಲಭಿಸುವುದು ಎಂದರು. ತರುವಾಯ ಬಾಬಾ ಹೇಳಿದ್ದು ಅಕ್ಷರಶಃ ಸತ್ಯವಾಯಿತು. ಮತ್ತೊಮ್ಮೆ ಮಿರಾನ್ ಖಾಂಡೇಶ್ ಜಿಲ್ಲಾದಿಂದ ಮತ್ತೊಮ್ಮ ಮದ್ದೂಷಾ ಎಂಬ ಫಕೀರನು ಬಂದು ಅತ್ಯವಸರವಾಗಿ ಏಳುನೂರು ರೂಗಳು ಬೇಕು ಎಂದು ಕೋರಿ ದುಃಖತಪ್ತನಾದನು. ಆ ಹಣವನ್ನು ಭಾಗಸಾಹೇಬ್ ಜೋಗಿಗೆ ನೀಡೆಂದು ಹೇಳಿದರು ಬಾಬಾ. ಅವನು ಆ ಹಣವನ್ನು ಬಾಬಾರಿಗಿತ್ತನು. ಅದನ್ನು ಆ ಮದ್ದೂನ್ ಶಾ ಎಂಬ ಫಕೀರಿಗೆ ಕೊಡೆಂದು ಗುಲಾಬ್ ಗುಲಾಬ್ ಲಕ್ಷ್ಮಣ್ ಎಂಬ ಯುವಕರಿಗಿತ್ತರು ಶ್ರೀ ಸಾಯಿ. ಆ ಇಬ್ಬರು ಯುವಕರು ಅದರಲ್ಲಿ ಇನ್ನೂರು ರೂಗಳನ್ನು ತೆಗೆದುಕೊಂಡು ಮಿಕ್ಕ ಐನೂರು ರೂಗಳನ್ನು ಮಾತ್ರವೇ ಆ ಫಕೀರಿಗಿತ್ತರು. ಅವನು ಏಳುನೂರು ರೂಗಳೇ ಬೇಕೆಂದು ಎಷ್ಟು ದುಃಖಿ ದುಃಖ ವಿಲಸಿ ವಿಲ ವಿಲಪಿಸಿದರೂ ಶ್ರೀ ಸಾಯಿ ಚಕಾರವತ್ತಲ್ಲಿ ಚಕಾರವತ್ತಲಿಲ್ಲ. ಅವನು ಐನೂರು ರೂಗಳೊಂದಿಗೆ ಖಿನ್ನ ಖಿನ್ನವದನಾಗಿ ಪಾದಚಾರಿಯಾಗಿ ಹೋಗುತ್ತಿರಲು ನೀಮ್ಗಾಂವ್ ಬಳಿ ಅವನಿಗೆ ಎರ್ರಸ್ ಶಾ ಎಂಬ ಫಾರ್ಸಿ ಭಕ್ತನು ಎದುರಾಗಿ ಭಿಕ್ಷೆ ಇತ್ತು ಇನ್ನೂರು ರೂಗಳನ್ನು ನೀಡಿದನು. ಯಾಕಂದರೆ ಅದ ಅದರ ಪೂರ್ವ ರಾತ್ರಿ ಇರ್ರಸ್ ಶಾಗೆ ಶ್ರೀ ಸಾಯಿನಾಥರು ಕನಸಿನಲ್ಲಿ ಕಂಡು ಟಾಂಗಾದಲ್ಲಿ ಶಿರಡಿಗೆ ಹೋಗೆಂದು ಆದೇಶಿಸಿ ಹಾಗೆ ಹೋಗುತ್ತಿರಲು ನೀಮ್ಗಾಂವ್ನೋಳು ಎದುರುಗೊಳ್ಳುವ ಫಕೀರನಿಗೆ ಭೋಜನವಿತ್ತು ಇನ್ನೂರು ರೂಗಳನ್ನು ಕೊಡೆಂದು ಅಂತ ಹೇಳಿದರು. ಮತ್ತೊಮ್ಮೆ ಲಾಸೂರ್ನಿಂದ ಬಂದ ಮುಸಲ್ಮಾನ್ ನಾಲ್ಕು ಸಾವಿರ ರೂಗಳು ಬೇಕೆಂದು ಅತ್ತು ಕರೆದನು. ತಾವಿತ್ತರೂ ಅವನಿಗೆ ದಕ್ಕದೆಂದು ಸಾಯಿ ಹೇಳಿದರೂ ಅವನು ಕೇಳಲಿಲ್ಲ. ನಾಳೆ ಬೆಳಿಗ್ಗೆ ಆಲದ ಮರದ ಬಳಿ ಹೋಗು, ನಿಧಿಯ ಬಿಂದಿಗೆ ದೊರಕುವುದು ಎಂದರು ಬಾಬಾ. ಅವನು ನಂಬಲಿಲ್ಲವಾದರೂ ಆ ಮರದಡಿ ಹೋದನು. ಅಲ್ಲೊಂದು ನಿಧಿ ತುಂಬಿದ ಬಿಂದಿಗೆ ಕಂಡಿತು. ಅದನ್ನು ಕಂಡ ಹೊರಲಾರದೆ ಮತ್ತೊಬ್ಬರನ್ನು ಜೊತೆ ಮಾಡಿಕೊಂಡು ಹೋಗಿ ನೋಡುವಷ್ಟರಲ್ಲಿ ಆ ಬಿಂದಿಗೆ ಅಲ್ಲಿ ಇರಲಿಲ್ಲ. ಆದ್ದರಿಂದ ದುಃಖದ ಕಟ್ಟೆಯೊಡೆದು ಅಳುತ್ತಾ ಬಂದು ಬಾಬಾರಿಗೆ ಹೇಳಿದನು. ಅದನ್ನು ರೂಯಿ ಗ್ರಾಮದೊಬ್ಬನು ಗ್ರಾಮದವನೊಬ್ಬನು ಹೊತ್ತು ಹೊತ್ತುಕೊಂಡು ಹೋದನು ಅಂದರು ಶ್ರೀ ಸಾಯಿ. ಶಿರಡಿ ಸಮೀಪಿಸಿದ ಕೊಹೆಲ್ವಾಯಿಂದ ದಿನವೂ ಆರತಿ ಭಜನೆಗಳಿಗೆ ಪಿಲಾಜಿ ಗುರವ್ ಶಿರಡಿಗೆ ಬರುತ್ತಿದ್ದನು. ಅವನ ಹೆಂಡತಿಗೆ ಶ್ರೀ ಸಾಯಿನಾಥರು ಸ್ವಪ್ನ ದರ್ಶನ ನೀಡಿ ಅರ್ಧ ರೂಪಾಯಿ ಇತ್ತು, ಇದನ್ನು ಹಣದ ಚೀಲದಲ್ಲಿ ಇಟ್ಟುಕೋ, ಕೋರಿಕೆಗಳು ತೀರುತ್ತವೆ ಎಂದರು. ಆಕೆ ತನ್ನ ಮಗನಿಗೆ ಒಂದು ವಸ್ತ್ರವನ್ನು ನೀಡಲೆಂದು ಆ ಕನಸಿನಲ್ಲಿಯೇ ಬೇಡಿದಳು. ಅದಕ್ಕೆ ಬಾಬಾ ಅನಂತರ ಕೊಡುವೆನು ಬಿಡು ಎಂದರು. ಆ ರಾತ್ರಿ ಪಿಲಾಜಿ ಗುರವ್ ಕನಸಿನಲ್ಲಿಯೂ ಬಾಬಾ ದರ್ಶನವಿತ್ತು ಶಿರಡಿಯಲ್ಲಿಯೇ ಸ್ಥಿರವಾಸಗೈರಿ, ಯಾವ ಕೊರತೆಯೂ ಬಾರದು ಎಂದರು. ಇದರ ಮೂರನೇ ದಿನವೇ ಅವರು ಶಿರಡಿಗೆ ಬಂದು ಬಂದಿಳಿ ಇಳಿದರು. ಪಿಲಾಜಿ ಗುರವ್ ಪ್ರತಿದಿನವೂ ಬಾಬಾರ ಸನ್ನಿಧಿಯಲ್ಲಿ ಸನ್ ಸನಾದಿ ಶೆಹನಾಯಿ ನುಡಿಸುತ್ತಿದ್ದನು. ಶ್ರೀ ಸಾಯಿನಾಥ ಶ್ರೀ ಸಾಯಿ ಸಮರ್ಥರು ಸಮಾಧಿ ಹೊಂದಿದಾಗ ಹೊದಿಸಿದ್ದ ವಸ್ತ್ರವು ಅವರ ಮನೆಗೆ ಅವನ ಮಗನಿಗೆ ಲಭಿಸಿತು. ಇಂತು ಶ್ರೀ ಸಾಯಿ ತಮ್ಮ ಮಾತನ್ನು ಉಳಿಸಿಕೊಂಡರು. ಆತ್ಮಾರಾಮನ್ ಹೆಂಡತಿ ಕೆಲ ಕಲಹ ಮಾಡಿಕೊಂಡು ಬಹಳ ವರ್ಷಗಳಿಂದ ತವರು ಮನೆಯಲ್ಲಿಯೇ ವಾಸಿಸುತ್ತಿದ್ದಳು. ಆತ್ಮಾರಾಮನು ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ತನ್ನ ತಮ್ಮ ಬಿ. ವಿ. ವೈದ್ಯನು ಹೇಳಲು ಶ್ರೀ ಸಾಯಿನಾಥರನ್ನು ದರ್ಶಿಸಿ ಊದಿ ಮತ್ತು ಪ್ರಸಾದವನ್ನು ತನ್ನ ಹೆಂಡತಿಗೆ ಕಳುಹಿಸಿದನು. ಪರಮಾಶ್ಚರ್ಯ, ಅದು ಸೇರುತ್ತಲೇ ಆಕೆ ಗಂಡನ ಮನೆಯ ಸೇರಿ ಇದೇ ನನ್ನ ಮನೆ, ತವರು ಮನೆಯಲ್ಲಿ ಏನಿದೆ ಸುಖ ಎಂದಳು. ಅಂದಿನಿಂದ ಆ ದಂಪತಿಗಳು ಸುಖವಾಗಿ ಇರುವರು. ಹರಿಭಾವ್ ಫಸ್ನೆ ಒಬ್ಬ ಹರಿಭಾವ್ ಫಸ್ನೆ ಎಂಬ ಒಬ್ಬ ಕಲರಾ ರೋಗಿಗೆ ಬಾಬಾರ ಊದಿ ಪ್ರಸಾದವನ್ನು ನೀಡಲು ಆ ವ್ಯಾಧಿ ಕಡಿಮೆ ಆಯಿತು. ಆದ್ದರಿಂದ ಅನೇಕ ರೋಗಿಗಳು ಬಂದು ಅವನಲ್ಲಿದ್ದ ಎಲ್ಲ ಊದಿಯನ್ನು ತೆಗೆದುಕೊಂಡು ಹೋದರು. ಮತ್ತೇನು ಮಾಡಬೇಕು ತಿಳಿಯದು ತಿಳಿಯದೆ ಅವನು ಭಯಭ್ರಾಂತನಾದಾಗ ಅಂದಿಗೆ ಆ ಊರಿನಲ್ಲಿ ಆ ವ್ಯಾಧಿ ಇಲ್ಲದಂತಾಯಿತು. ಅನಂತರ ಫಸ್ನೆ ಪಕ್ಕದ ಗ್ರಾಮದಲ್ಲಿ ಒಬ್ಬ ಮಿತ್ರನ ಬಳಿ ಹೋದನು. ಆ ಮಿತ್ರನ ತಮ್ಮನಿಗೆ ಅತ್ಯಂತ ಪ್ರಮಾದಕರವಾದ ಜ್ವರ ಬಂದು ಯಾವ ಔಷಧೋಪಚಾರ ಮಾಡಿದರೂ ಕಡಿಮೆಯಾಗಲಿಲ್ಲ. ಅವನ ಸ್ನೇಹಿತನು, ಸಾಯಿ ಮಹಾತ್ಮರೇ ಹೌದರ ಹೌದಾದರೆ ನಿನ್ನ ಮೂಲಕ ನನ್ನ ತಮ್ಮನನ್ನು ಕಾಪಾಡಬೇಕು ಎಂದನು. ಆ ರೋಗಿಯಾದರೂ ಪ್ರಮಾದಕರ ಸ್ಥಿತಿಯಲ್ಲಿಯೇ ಇದ್ದ ಕಾರಣ ಫಸ್ನೆ ತಪ್ಪಿಸಿಕೊಳ್ಳಲು ಯತ್ನಿಸಿದನು. ಆದರೆ ಸಾಧ್ಯವಾಗಲಿಲ್ಲ. ಅಂದು ರಾತ್ರಿ ಆ ರೋಗಿಯೇ ಶ್ರೀ ಸಾಯಿನಾಥರ ಪೂಜೆಗೆ ಎಲ್ಲ ಏರ್ಪಾಟುಗಳನ್ನು ಮಾಡಿ ಪೂಜೆಯನ್ನು ಅತ್ಯಂತ ಶ್ರದ್ಧೆಯಿಂದ ನೋಡುತ್ತಾ ಕುಳಿತವನು. ಹೇಗಾದರೂ ತಪ್ಪಿಸಿಕೊಳ್ಳಬೇಕು ಎಂದು ಫಸ್ನೆ ದುಬಾರಿ ದುಬಾರಿಯಾದ ಶುಲ್ಕವನ್ನು ಕೇಳಿದರೂ ಅವರು ಅಂಗೀಕರಿಸಿದರು. ಅಂದು ರಾತ್ರಿ ಶ್ರೀ ಸಾಯಿನಾಥರು ಫಸ್ನೆಯ ಕನಸಿನಲ್ಲಿ ದರ್ಶನವಿತ್ತು ರೋಗಿಗೆ ತಕ್ಕ ಔಷಧಿಯನ್ನು ತಿಳಿಸಿದರು. ಆದ್ದರಿಂದ ಆ ವ್ಯಾಧಿ ಸಂಪೂರ್ಣವಾಗಿ ಕಡಿಮೆ ಆಯಿತು. ಶ್ರೀ ಸಾಯಿನಾಥರನ್ನು ನಂಬಿ ಆಶ್ರಯಿಸಿದವರಿಗೆ ತಪ್ಪದೆ ನ್ಯಾಯ ದೊರೆಯುವುದು. ಗುಹಾಡ ಎಂಬ ಊರಿನಲ್ಲಿ ಒಬ್ಬ ಬ್ರಾಹ್ಮಣನಿಗೆ ಒಂದು ಸಣ್ಣ ತಪ್ಪಿಗೆ ಮರಣದಂಡವನ್ನು ವಿಧಿಸಿದರು. ಅವನ ಮುಸಲ್ಮಾನ್ ಮಿತ್ರನೊಬ್ಬನು ಶಿರಡಿಗೆ ಭೇಟಿಯಿತ್ತು ಶ್ರೀ ಸಾಯಿಗೆ ನಿವೇ ನಿವೇದಿಸಿದನು. ಆಗ ಬಾಬಾ, ಭಗವಂತ ನಾಲ್ಕು ದಿನಗಳಲ್ಲಿ ಕರುಣಿಸುವನು ಎಂದರು. ಅವನು ಅಪೀಲು ಹಾಕಲು ಸರಿಯಾಗಿ ನಾಲ್ಕನೆಯ ದಿನದಿಂದಲೇ ಶಿಕ್ಷೆ ರದ್ದೇ ಆಯಿತು. ಹಾಗೆಯೇ ಒಮ್ಮೆ ಬಾಂದ್ರಾದಲ್ಲಿ ಗಿರವಿ ವ್ಯಾಪಾರಿ ಕೆಲವರು ವ್ಯಾಪಾರದಲ್ಲಿ ಆಕ್ರಮ ಆಕ್ರಮಣನ್ನು ಆಕ್ರಮಣ ಮಾಡಿದರು. ಆದರೆ ಅವರೊಂದಿಗೆ ಆದನ್ ಆದಂದಲಾಲಿಗೂ ನಿಷ್ಕಾರಣವಾಗಿ ಶಿಕ್ಷೆಯಾಗುವ ಆಗುವಂತಿತ್ತು. ಅವನು ಒಬ್ಬ ಭಕ್ತನ ಮನೆಯಲ್ಲಿ ಬಾಬಾರ ಪಟಕ್ಕೆ ಮಂಡಿಯೂರಿ ನಮಸ್ಕರಿಸಿ, ನಾನು ನಿರ್ದೋಷಿ, ನನ್ನನ್ನು ರಕ್ಷಿಸಿ ಎಂದು ಪ್ರಾರ್ಥಿಸಿದನು. ಅವರಲ್ಲಿ ಇವನೊಬ್ಬನಿಗೆ ಮಾತ್ರವೇ ಶಿಕ್ಷೆ ತಪ್ಪಿ ಗೌರವ ಉಳಿತು. ಅವನು ಆ ಸಂತೋಷದಿ ಚಹಾ ಸವಿಯಲು ತೆರಳುತ್ತಿದ್ದಲು ಫಕೀರನೊಬ್ಬ ಜೊತೆಯಾದನು. ಆದರೆ ಅವನು ಆ ಸಂತೋಷದಿ ಚಹಾ ಸವಿಯಲು ತೆರಳುತ್ತಿದ್ದ ತೆರಳುತ್ತಿರಲು ಫಕೀರನೊಬ್ಬ ಜೊತೆಯಾದನು.
ಅವನು ಆ ಸಂತೋಷದಿ ಚಹಾ ಸವಿಯಲು ತೆರಳುತ್ತಿರಲು ಫಕೀರನೊಬ್ಬ ಜೊತೆಯಾದನು. ಆದರೆ ಹೋಟೆಲ್ ಬಳಿ ಆದಮ ಹಿಂದೆ ತಿರುಗಿ ನೋಡಲು ಆ ಫಕೀರು ಕಾಣಲಿಲ್ಲ. ಕಾಕಾಸಾಹೇಬ್ ದೀಕ್ಷಿತ್ ಹತ್ತೊಂಬತ್ತು ನೂರ ಹತ್ತರಲ್ಲಿ ಶಿರಡಿಯಲ್ಲಿನ ಸ್ವಲ್ಪ ಸ್ಥಳವನ್ನು ಕೊಳ್ಳಲೊಸಗೆ ಚೌಕಾಶಿ ಮಾಡಿದನು. ಆ ಸ್ಥಳದ ಒಡೆಯನಾದ ಲಕ್ಷ್ಮಣ್ ಭಟ್ ಆದರೆ ಅದರ ಬೆಲೆ ಇನ್ನೂರು ರೂಗಳೆಂದು ಹೇಳಿದರು. ದೀಕ್ಷಿತ್ ನೂರ ಐವತ್ತು ರೂಗಳಿಗೆ ಕೇಳಿದನು. ಏನು ಮಾಡಿದರೂ ಈ ಚೌಕಾಶಿಯು ನಿರ್ಯಾಣ ನಿರ್ಯಾಣಕ ಪಂಥವನ್ನು ತಲುಪಲೇ ಇಲ್ಲ. ಭಟ್ ಮಸೀದಿಗೆ ದರ್ಶನಾರ್ಥವಾಗಿ ತೆರಳಲು ಶ್ರೀ ಸಾಯಿ ಏಕೆ ಹೀಗೆ ವಾದ ಮಾಡುವಿರಿ, ಮಧ್ಯಮಾರ್ಗಕ್ಕೆ ಹೋಗಿ. ನೀನು ನೂರ ಎಪ್ಪತ್ತೈದು ರೂಗಳಿಗೆ ಕಡಿಮೆ ಒಪ್ಪಿಕೊಳ್ಳಬೇಡ ಎಂದರು. ಆದರೆ ಅವನು ಈ ವಿಚಾರವನ್ನು ದೀಕ್ಷಿತ್ಗೆ ಹೇಳಲಿಲ್ಲ. ಕಡೆಗೆ ನೂರ ಐವತ್ತು ರೂಗಳಿಗೆ ಸ್ಥಳದ ಮಾರಾಟ ಆಯಿತು. ಆದರೆ ಲಕ್ಷ್ಮಣ್ ಭಟ್ ಮನೆಗೆ ಬಂದು ಹಣವನ್ನು ಲೆಕ್ಕ ಮಾಡಲು ನೂರ ಎಪ್ಪತ್ತೈದು ರೂಗಳು ಇದ್ದವು. ತುಬೆಗಾಂವದಲ್ಲಿ ಶಾಂತಾಬಾಯಿಗೆ ಬೆರಳಿನ ಮೇಲಿನ ಮೇಲೆ ಕುಳಿತು ಮೂಳೆ ಕುಳಿತು ಕೀವು ಸೋರುತ್ತಿತ್ತು. ಆಕೆಗೊಂದು ದಿನ ಕನಸಿನಲ್ಲಿ ಬಾಬಾ ದರ್ಶನವಿತ್ತು ದೇಖಾಮಾಲಿ ಎಲೆಯ ರಸವನ್ನು ಹಚ್ಚಿಕೊ ಎಂದರು. ಅಂತೆಯೇ ಮಾಡಲು ಆ ಹುಣ್ಣು ಬಹುಬೇಗ ಕಡಿಮೆ ಆಯಿತು. ಈ ಲೀಲೆಯ ಬಗ್ಗೆ ಆಕೆ ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ಬಾಬಾರಿಗೆ ಪತ್ರ ಬರೆಯುವುದರ ಮೂಲಕ ಕೃತಜ್ಞತಾಭಾವ ಕೃತಜ್ಞತಾಭಿವಂದನಗಳನ್ನು ಸಮರ್ಪಿಸಿದಳು. ಮುಲ್ಕಿ ಎಂಬ ಗ್ರಾಮದಲ್ಲಿ ವೆಂಕಟರಾವ್ ಎಂಬ ಭಕ್ತನೊಂದು ದಿನ ಹೃದಯ ಹೃದಯಾಘಾತದಿಂದ ನೆಲ ನೆಲಕ್ಕುರುಳಿದನು ನೆಲಕ್ಕುರುಳಿದನು. ಆ ಸ್ಥಿತಿಯಲ್ಲಿ ಅವನಿಗೆ ಶ್ರೀ ಸಾಯಿ ಸಮರ್ಥರು ಇಬ್ಬರು ಸೇವಕರೊಂದಿಗೆ ದರ್ಶನವಿತ್ತರು. ಅವನು ಬೇಡವೆಂದು ಬೇಡಿಕೊಂಡರೂ ಕೇಳದೆ ಆ ಸೇವಕರು ವೆಂಕಟರಾವ್ನ ಕಾಲು ಕಾಲೊತ್ತಿದರು. ಅನಂತರ ಇವನು ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ಶಿರಡಿಗೆ ಭೇಟಿಯಿತ್ತಾಗ ಶ್ರೀ ಸಾಯಿನಾಥರ ಸನ್ನಿಧಿಯಲ್ಲಿ ಆ ಇಬ್ಬರು ಸೇವಕರನ್ನು ನೋಡಿದನು. ಅಲ್ಲಿಯವರೆಗೂ ಅವನು ತನ್ನ ತಂದೆಯ ಭಕ್ತಿ ವಿಶ್ವಾಸಗಳನ್ನು ವಿಮರ್ಶಿಸುತ್ತಲಿದ್ದ ವೆಂಕಟರಾವ್ ಆಸ್ತಿಕನು, ಶ್ರೀ ಸಾಯಿ ಸಮರ್ಥರ ಸದ್ಭಕ್ತನೂ ಆದನು. ಅವನಿಗಾ ಅವನಿಗಾವ ಕಷ್ಟ ಬಂದರೂ ಅವನಿಗೆ ಯಾವ ಕಷ್ಟ ಬಂದರೂ ಶ್ರೀ ಸಾಯಿಗೆ ಪತ್ರ ಬರೆಯಲು ಅದು ಬಾಬಾರಿಗೆ ಸೇರುತ್ತಿದ್ದಂತೆಯೇ ಅವನ ಕಷ್ಟಗಳು ನುಜ್ಜುನೂರಾಗುತ್ತಿದ್ದವು, ಅಂದರೆ ಪರಿಹಾರವಾಗುತ್ತಿದ್ದವು. ಶ್ರೀ ಸಾಯಿನಾಥಾರ್ಪಣಮಸ್ತು. ಶುಭಂ ಭವತು. ಜೈ ಸಾಯಿ ಮಾಸ್ಟರ್.